ನಿಮ್ಮ ಮೊದಲ ಪ್ರಶ್ನೆ, ಜನರ ಮನಸ್ಸಿನಂತೆ ಮಾತನಾಡುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಆನೆ, ಬಿ ನಾಯಿ, ಸಿ ಕೋತಿ ಮತ್ತು ಡಿ ಬೆಕ್ಕು. ಸರಿಯಾದ ಉತ್ತರ ಆಪ್ಷನ್ ಎ ಆನೆ. ಆನೆಗಳು ಜನರ ಮನಸ್ಸಿನಂತೆ ಮಾತನಾಡುವ ಪ್ರಾಣಿಗಳಾಗಿದೆ. ಪ್ರಶ್ನೆ 2, ಯಾವ ಕಾಯಿಲೆ ಬಂದರೆ ಲೈಂಗಿಕತೆಗೆ ತೊಂದರೆಯಾಗುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಪೈಲ್ಸ್, ಸಿ ಮೂರ್ಛೆರೋಗ ಮತ್ತು ಡಿ ಮಧುಮೇಹ. ಪ್ರಶ್ನೆ 3, ಪ್ರತಿದಿನ ಕ್ಯಾರೆಟ್ ತಿನ್ನುವುದರಿಂದ ಯಾವುದರ ಉಪಯೋಗವಾಗುತ್ತದೆ? ಆಪ್ಷನ್ಸ್: ಎ ತ್ವಚೆಯ ಹೊಳಪು, ಬಿ ದೃಷ್ಟಿ ಸುಧಾರಿಸುವಿಕೆ, ಸಿ ಜೀರ್ಣಕ್ರಿಯೆ ಮತ್ತು ಡಿ ಎತ್ತರ ಬೆಳವಣಿಗೆಯಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ದೃಷ್ಟಿ ಸುಧಾರಿಸುವಿಕೆ. ಪ್ರತಿದಿನ ಒಂದು ಕ್ಯಾರೆಟ್ ತಿನ್ನುವುದರಿಂದ ನಮ್ಮಲ್ಲಿನ ದೃಷ್ಟಿದೋಷ ಅಥವಾ ದೃಷ್ಟಿ ಸುಧಾರಣೆಗೆ ಅದು ಕಾರಣವಾಗುತ್ತದೆ. ಪ್ರಶ್ನೆ 4, ವಿಮಾನವು ಗಂಟೆಗೆ ಸುಮಾರು ಎಷ್ಟು ವೇಗವಾಗಿ ಚಲಿಸಬಲ್ಲದು? Options: A 500 kilometre, B 200 kilometre, C 900 kilometre ಮತ್ತು ಡಿ 1500 ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ 900 ಕಿಲೋಮೀಟರ್. ವಿಮಾನವು ಸರಿಸುಮಾರು 900 ಕಿಲೋಮೀಟರ್ ಪ್ರತಿ ಗಂಟೆಗೆ ವೇಗವಾಗಿ ಚಲಿಸಬಲ್ಲದು. ಪ್ರಶ್ನೆ 5, ಕಣ್ಣು ಮುಚ್ಚಿಕೊಂಡು ಕೂಡ ಯಾವ ಜೀವಿ ನೋಡಬಲ್ಲದು? ಆಪ್ಷನ್ಸ್: ಎ ಮೀನು, ಬಿ ಕತ್ತೆ, ಸಿ ಹಂದಿ ಮತ್ತು ಡಿ ಮನುಷ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಮೀನು. ಮೀನುಗಳು ಕಣ್ಣು ಮುಚ್ಚಿಕೊಂಡು ಕೂಡ ಅವು ಹೊರಗಿನ ಜಗತ್ತನ್ನು ನೋಡಬಲ್ಲವು. ಪ್ರಶ್ನೆ 6, ಮಾಂಸ ಹೆಚ್ಚು ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ಸ್: ಎ ಚರ್ಮದ ಕಾಯಿಲೆ, ಬಿ ಕಿಡ್ನಿಯ ತೊಂದರೆ, ಸಿ ಹೃದಯಾಘಾತ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿಯ ತೊಂದರೆ ಆಗುವಿಕೆ. ಅತಿ ಹೆಚ್ಚು ಮಾಂಸ ತಿನ್ನುವುದರಿಂದ ನಮಗೆ ಕಿಡ್ನಿಯ ತೊಂದರೆ ಆಗುವಿಕೆಗೆ ಅದು ಕಾರಣವಾಗುತ್ತದೆ. ಪ್ರಶ್ನೆ 7, ಗಣೇಶನ ಪೂಜೆಗೆ ಯಾವ ವಸ್ತು ಇಡಲೇಬಾರದು? ಆಪ್ಷನ್ಸ್: ಎ ಸಕ್ಕರೆ, ಬಿ ಅನ್ನ, ಸಿ ತುಳಸಿ ಮತ್ತು ಡಿ ಕಡುಬು.
ಸರಿಯಾದ ಉತ್ತರ ಆಪ್ಷನ್ ಸಿ ತುಳಸಿ. ಗಣೇಶನಿಗೆ ಅಥವಾ ಗಣೇಶನಿಗೆ ಪೂಜೆ ಮಾಡುವಾಗ ತುಳಸಿ ಹಾರ ಅಥವಾ ತುಳಸಿಯನ್ನು ಇಡುವುದು ತಪ್ಪು. ಪ್ರಶ್ನೆ 8: ಮೂಳೆಗಳು ಗಟ್ಟಿಯಾಗಲು ಯಾವ ತರಕಾರಿ ಉತ್ತಮವಾಗುತ್ತದೆ? ಆಪ್ಷನ್ಸ್ ಎ ಗೆಡ್ಡೆಕೋಸು, ಬಿ ಕ್ಯಾರೆಟ್, ಸಿ ಬೀನ್ಸ್ ಮತ್ತು ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಬೀಟ್ರೂಟ್. ಮೂಳೆಗಳು ಗಟ್ಟಿಯಾಗಲು ಬೀಟ್ರೂಟ್ ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 9: ಡೆಂಗ್ಯೂ ಜ್ವರಕ್ಕೆ ಯಾವ ಜ್ಯೂಸ್ ಉತ್ತಮವೆಂದರೆ? Options A kiwi fruit, B mosambi, C ಅನಾನಸ್ ಮತ್ತು ಡಿ ಪಪ್ಪಾಯ ಜ್ಯೂಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಪಪ್ಪಾಯ ಜ್ಯೂಸ್. ಡೆಂಗ್ಯೂ ಜ್ವರ ಇರುವವರು ಪಪ್ಪಾಯ ಜ್ಯೂಸ್ ಕುಡಿಯುವುದರಿಂದ ಅದರಿಂದ ಸುಧಾರಿಸಲು ನಮಗೆ ಸಹಕಾರಿಯಾಗುತ್ತದೆ. ಪ್ರಶ್ನೆ 10: ಯಾವ ದೇಶದಲ್ಲಿ ಒಂದೇ ಒಂದು ಮಸೀದಿ ಕೂಡ ಇಲ್ಲ? Options A Bangladesh, B Sri Lanka, C Bhutan ಮತ್ತು ಡಿ ಅಫ್ಘಾನಿಸ್ತಾನ. ಸರಿಯಾದ ಉತ್ತರ ಆಪ್ಷನ್ ಸಿ ಭೂತಾನ್. ಭೂತಾನ್ ದೇಶದಲ್ಲಿ ಒಂದೇ ಒಂದು ಮಸೀದಿ ಕೂಡ ಕಾಣಸಿಗುವುದಿಲ್ಲ.